ನೀವು ಪ್ರತಿದಿನ ಮೋಟಿವೇಟೆಡ್ ಆಗಿರೋದಿಲ್ಲ, ಆದರೆ ನೀವು ಪ್ರತಿದಿನ ಡಿಸಿಪ್ಲಿನ್ಡ್ ಆಗಿರಬಹುದು. ನಿಮ್ಮ ಕನಸುಗಳನ್ನ ಗೆಲ್ಲೋಡಕ್ಕೆ ಮೋಟಿವೇಶನ್ ಸಾಲದು, ಡಿಸಿಪ್ಲಿನ್ ಬೇಕು.
ಮೋಟಿವೇಶನ್ ಒಂದು ಸ್ಪಾರ್ಕ್, ಬರತ್ತೆ ಹೋಗತ್ತೆ. ಆದ್ರೆ ಡಿಸಿಪ್ಲಿನ್ ಅದು ನಿಮ್ಮನ್ನ ಪ್ರತಿದಿನ ಸರಿಯಾದ ದಿಕ್ಕಿನಲ್ಲಿ ನಡೆಸೋ ಪವರ್. ಇಂದು ಡಿಸಿಪ್ಲಿನ್ ಓವರ್ ಮೋಟಿವೇಶನ್ ಯಾಕೆ ಅಂತ 3 ನಿಮಿಷದಲ್ಲಿ ನಿಮಗೆ ಹೇಳ್ತೀನಿ. ಈ ವಿಚಾರವಾಗಿ ನಾನು ಮಾತಾಡಬಹುದಾ?
ಮೋಟಿವೇಶನ್ ನಿನ್ನೆ ಇದ್ದಿರಬಹುದು, ಇವತ್ತು ಇರ್ಕೂಡ್ಬಹುದು. ನಮ್ಮ ಮನಸ್ಸು ಯಾವಾಗಲೂ ಹೈ ಆಗಿರೋದಿಲ್ಲ. ಆದ್ರೆ ನೀವು ಡಿಸಿಪ್ಲಿನ್ ರೂಲ್ಸ್ ಕ್ರಿಯೇಟ್ ಮಾಡಿದ್ರೆ ಮೋಟಿವೇಶನ್ ಇರ್ಲಿ ಇಲ್ದಿರ್ಲಿ, ಕೆಲಸ ನಡೆಯುತ್ತೆ. ಡಿಸಿಪ್ಲಿನ್ ಅಂದ್ರೆ ತಲೆಕೆಟ್ಟ ರಿಜಿಡ್ನೆಸ್ ಅಲ್ಲ, ಅದು ಸಿಂಪಲ್. ನೀವು ತೀರ್ಮಾನಿಸಿದ ಕೆಲಸವನ್ನು ನೀವೇ ಕಟ್ಟಿದ ಟೈಮಿಗೆ ಮಾಡೋದು. ಹ್ಯಾಬಿಟ್ ಸಣ್ಣದಾದ್ರೂ ಕನ್ಸಿಸ್ಟೆನ್ಸಿ ಅದನ್ನು ದೊಡ್ಡದಾಗಿಸುತ್ತೆ. ಜಿಮ್ಗೆ ಹೋಗೋಕೆ ಇಷ್ಟವಾಗ್ದೇ ಇರಬಹುದು, ಸ್ಟಡಿ ಮಾಡೋಕೆ ಮೂಡ್ ಇರ್ದೇ ಇರಬಹುದು, ಡಯಟ್ ಫಾಲೋ ಮಾಡೋದು ಬೋರ್ ಆಗಿರಬಹುದು. ಇದೀಗ ಇಲ್ಲಿ ಮೋಟಿವೇಶನ್ ಕಾಣ್ಸಿಕೊಳ್ಳಲ್ಲ. ಆದ್ರೆ ಡಿಸಿಪ್ಲಿನ್ ಮೂಡ್ ಬೇಗದರೂ ಹೋಗ್ಬೇಕು ಅಂತ ನಿಮ್ಮನ್ನು ಹೆಜ್ಜೆ ಮುಂದಕ್ಕೆ ತಳ್ಳುತ್ತದೆ. ಡಿಸಿಪ್ಲಿನ್ ನಿಮಗೆ ಸಹಾಯ ಮಾಡೋ ಮೂರು ಸುಲಭ ಹೆಜ್ಜೆಗಳು. ದಿನಕ್ಕೆ ಒಂದು ಸಣ್ಣ ಗುರಿ. 5 ನಿಮಿಷ ಜಿಮ್, 10 ನಿಮಿಷ ಓದು. ಆದರೆ ದಿನ ಬಿಡದೆ. ಮಾಡಬೇಕು ಲಿಸ್ಟ್ ಅಲ್ಲ, ಮಾಡಲೇಬೇಕು ಲಿಸ್ಟ್. ಈ ಮೈಂಡ್ಸೆಟ್ ಬಿಟ್ರೆ ಜೀವನ ಬದಲಾಗುತ್ತದೆ. ಬಾಕ್ಸ್. ಸ್ವಲ್ಪ ನೋವು ಸಮ ದೊಡ್ಡ ಗೆಲುವು. ಡಿಸಿಪ್ಲಿನ್ ಆರಂಭದಲ್ಲಿ ಕಷ್ಟ, ಆದರೆ ರಿಸಲ್ಟ್ ಬಂದಾಗ ಮೋಟಿವೇಶನ್ನಿಗಿಂತ 10 ಪಟ್ಟು ಸ್ಟ್ರಾಂಗ್ ಫೀಲಿಂಗ್ ಕೊಡುತ್ತದೆ.
ನಿಮ್ಮ ಕನಸುಗಳು, ನಿಮ್ಮ ಗುರಿಗಳು, ಅವು ಮೋಟಿವೇಶನ್ನ ಮೇಲೆ ಅವಲಂಬಿತವಾದರೆ ಅದು ಒಂದು ದಿನವೂ ನಿಮ್ಮನ್ನು ಬಿಟ್ಟು ಹೋಗಬಹುದು. ಆದರೆ ಡಿಸಿಪ್ಲಿನ್ ನಿಮ್ಮನ್ನು ಗುರಿಗೆ ತಲುಪಿಸೋ ನಿಜವಾದ ಫ್ರೆಂಡ್. ಇವತ್ತೇ ನಿರ್ಧಾರ ಮಾಡಿ. ಮೋಟಿವೇಶನ್ಗೆ ಮಾತ್ರ ನಂಬಬೇಡಿ, ಡಿಸಿಪ್ಲಿನ್ ಕಟ್ಟಿಕೊಳ್ಳಿ.
ಇಂತಹ ಶಾರ್ಟ್ ಮೋಟಿವೇಶನಲ್.